ಈ ಕಲ್ಕತ್ತಾದ ಯುವಕರಿಗೆ ನಮಸ್ಕಾರ ಮಾಡೋದಂದ್ರೆ ಏನಂತ ಗೊತ್ತಿತ್ತೋ? ಸಾಧು ಸತ್ಪುರುಷರಿಗೆ, ಹಿರಿಯರಿಗೆ, ಮಾತಾಪಿತೃಗಳಿಗೆ ನಮಸ್ಕಾರ ಮಾಡಬೇಕು ಅಂತನ್ನುವ ವಿಚಾರ ಈ ಪಾಶ್ಚಾತ್ಯ ಸಂಸ್ಕೃತಿಯ ಬೇರೂರಿದಂತಹ ಈ ಕಲ್ಕತ್ತಾದ ಯುವಕರಿಗೆ ಗೊತ್ತಿತ್ತೋ? ನಾನೇ ಅವರಿಗೆ ನಮಸ್ಕಾರ ಮಾಡಿ ಮಾಡಿ ಹೇಗೆ ನಮಸ್ಕಾರ ಮಾಡುವುದು ಅಂತ ತೋರಿಸಿಕೊಟ್ಟೆ ಅಂತ ಹೇಳ್ತಾರೆ. ಶ್ರೀಮಾತೆ ಶಾರದಾದೇವಿಯವರು ಗಿರೀಶ್ ಚಂದ್ರ ಘೋಷ್ ಮುಂದೆ ಹೇಳ್ತಾರೆ, ಇಡೀ ಜಗತ್ತನ್ನ ಶ್ರೀರಾಮಕೃಷ್ಣರು ಗೆದ್ರು ಶಸ್ತ್ರಾಸ್ತ್ರಗಳ ಬಲದಿಂದ ಅಲ್ಲ, ನಮಸ್ಕಾರಾಸ್ತ್ರದ ಬಲದಿಂದ ಅಂತ. ಎಲ್ಲರಿಗೂ ನಮಸ್ಕಾರ ಮಾಡಿ ಮಾಡಿ ಅತ್ಯಂತ ವಿನಯದಿಂದ ಇದ್ದು ಇದ್ದು ಯಾರಾದರೂ ಅವ್ರನ್ನ ನೀವು ದೊಡ್ಡ ಗುರುಗಳು, ನೀವು ಮಹಾಜ್ಞಾನಿಗಳು, ನೀವು ದೊಡ್ಡ ಭಕ್ತರು, ದೊಡ್ಡ ಗುರುಗಳು ಅಂತ ಏನಾದರೂ ಹೇಳ್ತು ಅಂತಂದ್ರೆ, ಏನ್ ಮಾತಾಡ್ತಾ ಇದ್ದೀಯಾ, ನೀನೇ ನನ್ನ ಗುರು, ನಾನು ಎಲ್ಲರ ಶಿಷ್ಯ ಎಂಬಂತೆಯೇ ಅವರು ತಮ್ಮ ಜೀವನವನ್ನು ಸಾಗಿಸಿ ತಮ್ಮ ವ್ಯಕ್ತಿತ್ವದ ಪ್ರಭಾವವನ್ನು ಶಾಂತವಾದ ರೀತಿಯಲ್ಲಿ ಎಲ್ಲರ ಹೃದಯದೊಳಗೆ ತುರುಕಿಬಿಟ್ರು. ಆದ್ರಿಂದಲೇನೆ ಬಹುಬೇಗ ಅವರು ಎಲ್ಲರಿಗೂ ಪ್ರಿಯರಾಗ್ತಾರೆ. ಅವರು ಆ ವಿನಯವನ್ನು ತೋರಿಸುವಂತಹ ವಿಧಾನ ಎಷ್ಟು ಸ್ವಾರಸ್ಯಕರ ಅಂತಂದ್ರೆ, ಮುಂದೆ ಅವರ ಸನ್ಯಾಸಿ ಶಿಷ್ಯರಾಗ್ಲಿಕ್ಕಿರತಕ್ಕಂತಹ ಯೋಗೇನ್ ಯೋಗೇ ಸ್ವಾಮಿ ಯೋಗಾನಂದ, ಆ ಯೋಗೇಂದ್ರ ಹುಡುಗ ದಕ್ಷಿಣೇಶ್ವರಕ್ಕೆ ಬಂದಾಗ ದಕ್ಷಿಣೇಶ್ವರದ ದೇವಾಲಯದ ತೋಟದಲ್ಲಿ ಒಂದು ಸುಂದರವಾಗಿ ಇರತಕ್ಕಂತಹ ಹೂ ಇರುವುದನ್ನು ಕಂಡು, ಅದು ಸ್ವಲ್ಪ ಎತ್ತರದಲ್ಲಿರುವುದನ್ನು ಕಂಡು, ಆ ಹೊತ್ತಿಗೆ ಸರಿಯಾಗಿ ಈ ರಾಮಕೃಷ್ಣರು ಗಂಗೆಯಲ್ಲಿ ಸ್ನಾನ ಮುಗಿಸ್ಕೊಂಡು ಬರ್ತಾ ಇರುವುದನ್ನು ಕಂಡು, ಈ ಅಭ ಅರ್ಚಕ ಇರಬೇಕು ಅಂತ ತಿಳಿದುಕೊಂಡು ಯೋಗೇಂದ್ರ ಹೇಳ್ತಾನೆ, ನೋಡಪ್ಪ ಆ ಹೂ ಸ್ವಲ್ಪ ಕಿತ್ಕೊಡ್ತೀಯಾ ಅಂತ. ಶ್ರೀರಾಮಕೃಷ್ಣರು ನೇರವಾಗಿ ಹೋಗಿ ಆ ಹೂವನ್ನು ಕಿತ್ತು ಅವನಿಗೆ ಕೊಟ್ಟು ಬರ್ಲಾ ಅಂತ ಹೇಳಿ ರೂಮಿಗೆ ಹೊರಟೋಗ್ತಾರೆ. ಆಮೇಲೆ ಅದೇ ಕೋಣೆಯಲ್ಲಿ ದೊಡ್ಡ ದೊಡ್ಡ ಭಕ್ತರು ಎಲ್ಲ ಬಂದು ನೆರೆದಿದ್ದಾರೆ. ಶ್ರೀರಾಮಕೃಷ್ಣರು ತಮ್ಮ ಚಿಕ್ಕ ಮಂಚದ ಮೇಲೆ ಕುಳಿತುಕೊಂಡು ಎಲ್ಲರಿಗೂ ಕೂಡ ದಿವ್ಯಾದ್ಭುತವಾದ ಆಧ್ಯಾತ್ಮಿಕ ಅಮೃತವನ್ನ ಉಣಬಡಿಸ್ತಾ ಇದ್ದಾರೆ. ಎಲ್ಲರೂ ಭಕ್ತಿಯಿಂದ ಕೇಳ್ತಾ ಇದ್ದಾರೆ. ಈ ಹುಡುಗ ಕೂಡ ಅಲ್ಲಿ ಕೊಡ್ತಿದ್ದ. ನೋಡಿದ, ಏನಪ್ಪಾ ಇದು, ಯಾರ ಹತ್ರ ಹೇಳಿದೆ ನಾನು ಈ ಹೂ ಕಿತ್ಕೊಂಡು ಕೊಡಬೇಕು, ಈ ಹೂ ಕಿತ್ತದ್ದು ಕೊಡುವಂತ ಯಾರಿಗೆ ಹೇಳಿದ್ದಪ್ಪ ನಾನು? ಅವರು ಕೂಡ ತಾನೇನೂ ಅಲ್ಲ ಎಂಬಂತೆ ಆ ದೇವಸ್ಥಾನದ ಒಬ್ಬ ಸೇವಕ ಎಂಬಂತೆ ಕಿತ್ತು ತಂದು ಕೊಟ್ರಲ್ಲ, ಏನಪ್ಪ ನನ್ನ ಗತಿ ಈಗ ಅಂತ ಅವನು ಹೆದರ್ಕೊಳ್ತಾನೆ. ಆದ್ರೆ ಶ್ರೀರಾಮಕೃಷ್ಣ ಮಾತ್ರ ಈ ತರ ಹುಡುಗ ಒಬ್ಬ ಕೇಳ್ದ, ನಾನು ಕಿತ್ತು ತಂದು ಕೊಟ್ಟೆ ಅಂತ ಯಾರಿಗೂ ಹೇಳಲಿಲ್ಲ ಅವರು. ಆಮೇಲೆ ಎಷ್ಟೋ ವರ್ಷಗಳಾದ ಮೇಲೆ ಹೇಳಿದ್ರು ಅದು ಪರವಾಗಿಲ್ಲ, ಆ ಕಾಲದಲ್ಲಿ ಮಾತ್ರ ಹೇಳೇ ಇಲ್ಲ. ಒಂದ್ ವೇಳೆ ಹೇಳಿದ್ರೆ ಆ ಹುಡುಗನಿಗೆ ಎರಡು ಬಿಗೀತಾ ಇದ್ರು ಸುತ್ತ ಬತ್ತಿರೋರು, ಏನ್ ಮಾಡಿದೆಯಾ ನೀನು, ಅಂಥವ್ರನ್ನ ಹೋಗಿ ಹೂ ಕಿತ್ಕೊಡೋದು ಕೇಳ್ಬಿಟ್ಟಿಯಾ ನೀನು ಅಂದ್ಬಿಡ್ತಿದ್ರು. ಆದ್ರೆ ಶ್ರೀರಾಮಕೃಷ್ಣರು ಅತ್ಯಂತ ವಿನಯದಿಂದ ಹುಡುಗ ಕೇಳ್ದ ಅಂತನ್ನುವ ಕಾರಣದಿಂದ ಕಿತ್ಕೊಡದೆ ಇದ್ದ, ಆ ಕಿತ್ಕೊಡ್ಲಿಲ್ಲ ಮಾತ್ರ ಅಲ್ಲ, ಅಲ್ಲ ಕಿತ್ಕೊಟ್ರು, ಆ ಕಿತ್ಕೊಡೋದಿಲ್ಲ ಅಂತನ್ನುವ ಹಠ ಹುಡ್ಲಿಲ್ಲ ಮಾತ್ರ ಅಲ್ಲ, ಆಮೇಲೂ ಕೂಡ ಅದನ್ನು ಯಾರಿಗೂ ಹೇಳಲಿಲ್ಲ. ಈ ರೀತಿಯಲ್ಲಿ ಒಂದೊಂದು ಘಟನೆಯಲ್ಲೂ ಕೂಡ ಅವರ ವಿನಯವನ್ನ ನಾವು ಕಾಣಬಹುದು.